ನಾನ್ಯಾರೆಂದು ತಿಳಿಸುವ ಕಾಲ ಹತ್ತಿರ ಬಂದಾಯಿತು. ತಂದೆಯ ಮಾತಿನಂತೆ ಜಗತ್ತಿಗೆ ಅನ್ನ ನೀಡುವ ರೈತನಾಗಿ ತಂದೆಗೆ ತಕ್ಕ ಮಗನಾದೆ. ಇನ್ನು ಆ ಸರ್ಕಾರ ಕೊಟ್ಟ ಕೆಲಸ ವಸಂತರಾವ್ ದೇಸಾಯಿ ಅವರ ಕೊಲೆಯನ್ನು ಕಂಡುಹಿಡಿದು ಸರ್ಕಾರಕ್ಕೆ ಒಪ್ಪಿಸಿ ಕಾನೂನಿನ ಸೇವಕನಾಗಲೇಬೇಕು.
ಏಯ್ ನಿಲ್ಲು! ಕಪಟ ಕಾರಸದಿಂದ ಶ್ರೀಮಂತರ ಪುಡಿಗಾಸಿಗೆ ನಾಲಿಗೆ ಚಾಚುವ ಗುಲಾಮ ನೀ ನಿಲ್ಲು.
ಯಾರಲೇ ನೀನು? ಗುಲಾಮ ಸಂತತಿಯನ್ನು ಗುಂಡಿಗೆಯಲ್ಲಿ ಮುಚ್ಚುವ ಮೂರು ಲೋಕದ ಗಂಡು ಹುಲಿಗೆ ಏಕವಚನದಿಂದ ಎಗರಾಡುತ್ತಿರುವೆಯಲ್ಲ, ಯಾರು ನೀನು?
ಯಾರು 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 ಎಂಬುದು ತಿಳಿದಗೋಸ್ಕರ ಊರು ಊರು ಸುತ್ತಿ ಗರ್ವ ತುಂಬಿದ ಶ್ರೀಮಂತರ ಗರ್ವಭಂಗ ಮಾಡಿ ಈ ಕಲಿಯುಗದ ಧರ್ಮರಾಯ.
ಧರ್ಮರಾಯ? ಧರ್ಮರಾಯ, ಧರ್ಮದ ದಾರಿಯನ್ನು ತೋರಿಸುವ ಧರ್ಮರಾಯನಿಗೆ ನನ್ನನ್ನು ತಡೆಯಲು ಕಾರಣವೇನೆಂದು ಮೊದಲು ಬಗಳಲೆ.
ಕಾರಣ ಏಯ್, ಕಂಡವರ ಆಸ್ತಿಯ ಮೇಲೆ ಕಣ್ಣು ಹಾಕಿ ಕಾರಣ ಬೇಡ ನಿಮಕ್ಕೆ ಜನ್ಮಕ್ಕೆ. ನೋಡು, ಮರ್ಯಾದೆಯಿಂದ ನಿನ್ನ ಕೈಲಿದ್ದ ಕಾಗದ ಪತ್ರ ಕೊಟ್ಟು ಹೊರಟು ಹೋಗು ಇಲ್ಲಿಂದ.
ಏಯ್, ನೀನು ಕೇಳಿದ ಕ್ಷಣ ಕಾಗದ ಪತ್ರಗಳನ್ನು ಕೊಡಲು ಇವುಗಳೇನು ನಿಮ್ಮಪ್ಪನ ಮನೆಯ ಆಸ್ತಿ ಕಾಗದ ಪತ್ರಗಳೆಂದು ತಿಳಿದುಕೊಂಡಿರುವೆಯಾ? ಬಚ್ಚೆ, ಹೆಚ್ಚಿಗೆ ಮಾತನಾಡಿದರೆ ಉಚ್ಚಿ ಕಳಿಸುವೆ ನಿನ್ನ ಹಲ್ಲಿನ ಚೆಕ್ಕನ್ನ. ಎಚ್ಚರ.
ಲೇ ಸೊಕ್ಕಿನ ಕೊಳ್ಳಿ, ಮುಗೀತು ನಿನ್ನ ಅಂತಿಮ ಪುಟ.
ಲೇ ಹದ್ದು ಮೀರಿದ ಹೇಡಿಯೇ, ಬಿತ್ತು ಇವತ್ತು ನನ್ನ ಕೈಯಲ್ಲಿ ನಿನ್ನ ಹೆಣ.
ಅರ್ಜುನ, ಏನು ನೀನು ಮಾತನಾಡುತ್ತಿರುವುದು? ಏನು ಮಾಡ್ತಾ ಇದೀಯಪ್ಪ? ಆತ್ಮ ಕಾಯುವುದು ಧರ್ಮ, ತಲೆ ಕಾಯುವುದು ಮರ್ಮ ಅನ್ನುವಾಗೆ ಇಂದು ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಏನು ಮಾಡ್ತಿದ್ದೀಯಪ್ಪ ನೀನು? ನೀನು ಮಾಡ್ತಿರೋದು ಸರಿನಾ?
ಅಣ್ಣ, ಗಾಯಗೊಂಡಿರುವ ಘಟಸರ್ಪವನ್ನು ಕಾಡು ಹಕ್ಕಿ ಒಂದು ಕುಕ್ಕಲು ಬಂದರೆ ಸುಮ್ಮನೆ ಬಿಟ್ಟಿದ್ದೇನಪ್ಪ. ಹಾಗ ಕಾರಣವಿಲ್ಲದೆ ಮಾರಣ ಹೋಮ ಮಾಡುವ ಮತಿಗೆಟ್ಟ ಮನುಷ್ಯ ನಾನಲ್ಲಪ್ಪ ಈ ನಿನ್ನ ತಮ್ಮ ಅರ್ಜುನ. ಅಣ್ಣ, ಸುಮ್ಮನಿದ್ದವರನ್ನು ಕಾಲು ಕೆದರಿ ನ್ಯಾಯಕ್ಕೆ ಬಂದ. ಅಷ್ಟರಲ್ಲಿ ನೀವು ಬಂದ್ರಿ ಅಣ್ಣ.
ನೋಡಪ್ಪ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ನಿನ್ನನ್ನ ಯಾವತ್ತೂ ನೋಡಿಯೂ ಇಲ್ಲ. ಅಂತದ್ರೊಳಗ ನನ್ನ ತಮ್ಮ ಒಂದು ಸಣ್ಣ ಇರುವು ಕೂಡ ಮೋಸ ಮಾಡಿದವನಲ್ಲಪ್ಪ. ಅಂತವನ ಜೊತೆ ಯಾಕೆ ಜಗಳಕ್ಕೆ ಬಿದ್ದೀಯಪ್ಪ ನೀನು?
ಅದು
ಯಾಕಪ್ಪ ನನ್ನ ತಮ್ಮನ ಪರವಾಗಿ ಮಾತನಾಡುತ್ತೇನೆಂದು ನಿನಗೆ ಏನಾದರೂ ಸಂದೇಹನಾ? ಹಾಗೇನಿದ್ದರೂ ಹೇಳಪ್ಪ. ಅವನು ನನ್ನ ತಮ್ಮನನ್ನೋದನ್ನು ನನ್ನ ತಪ್ಪ ತಮ್ಮ ತಪ್ಪು ಏನಾದ್ರು ಮಾಡಿದ್ರೆ ಹೇಳಪ್ಪ. ಇದೇ ಬಂದೂಕಿನಿಂದ ಅವನನ್ನ ಸಾಯಿಸಿ ಬಿಡ್ತೇನಪ್ಪ, ಸಾಯಿಸಿ ಬಿಡ್ತೇನೆ.
ಈ ಕಲಿಯುಗದಲ್ಲಿ ತಾವು ಮಾಡಿದ ತಪ್ಪುಗಳನ್ನು ಇನ್ನೊಬ್ಬರ ಮೇಲೆ ಹೊರಿಸಿ ಅವರ ಬಾಳಿನಲ್ಲಿ ಅಂತ್ಯ ಹಾಡುವ ಈ ಸಮಾಜದಲ್ಲಿ ಇಂದು ಒಂದು ನೋಡಿದೆ, ಒಡ ಹುಟ್ಟಿದ ತಮ್ಮನನ್ನು ನೋಡಿದೆ, ತಪ್ಪ ತಪ್ಪು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂದ್ರಲ್ಲ ಅಪ್ಪ. ಇಂಥ ಕರ್ಮದ ಕಲಿಯುಗದಲ್ಲಿ ನಿಮ್ಮಂತ ಅವರಿಂದಲೇ ನ್ಯಾಯ ನೀತಿ ಧರ್ಮ ಉಳಿದಿರುವುದು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ಕಾಲಿ
ಎದ್ದೇಳಪ್ಪ, ಎದ್ದೇಳು. ಆ ತಾಯಿ ದುರ್ಗಾಮಾತೆ ಸದಾ ನಿನ್ನ ಕಾಪಾಡ್ಲಿ. ಯಾಕಪ್ಪ ನನ್ನ ತಮ್ಮನ ಜೊತೆ ಯಾಕೆ ಜಗಳಾಡ್ತಿದ್ದಿ ಹೇಳಪ್ಪ.
ಸತ್ಯವನ್ನು ಕಾಯುವ ನಿಮ್ಮ ಮುಂದೆ ತಲೆ ಎತ್ತಿ ಹೇಳ್ತೀನಲ್ಲ, ತಲೆ ಎತ್ತಿ ಹೇಳ್ತೀನಿ. ಈ ನಿನ್ನ ತಮ್ಮ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮೋ ಲಂಚ ಕೊಟ್ಟು ಮೋಸದಿಂದ ಕಾಗದ ಪತ್ರ ತೆಗೆದುಕೊಂಡು ಬರ್ತಾ ಇದ್ದ. ಆಗ ನಾನು ಹೋಗಿ ಕಾಗದ ಪತ್ರ ಕೊಡು ಅಂತ ಕೇಳಿದೆ. ಅವನು ಹಠ ಮಾಡಿದ. ಅದಕ್ಕಾಗಿ ಅವನನ್ನು ಸುಡಲಿಕ್ಕೆ ಹೋಗಿದ್ದೆ.
ಹೌದಣ್ಣ, ಆ ಜಮೀನ್ದಾರ್ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬರುವಾಗ ಅದನ್ನು ನನ್ನನ್ನು ತಡೆದು ಆ ಕಾಗದ ಪತ್ರಗಳನ್ನು ಕೊಡು ಅಂತ ಕೇಳಿದ. ನಾನು ಕೊಡುವುದಿಲ್ಲ ಅಂದೆ. ಅಣ್ಣ, ಅಷ್ಟಕ್ಕೂ ಅವನಿಗೆ ಏಕೆ ಕೊಡಬೇಕು ಈ ಕಾಗದ ಪತ್ರಗಳನ್ನು? ಇದರಿಂದ ಅವನಿಗೆ ಆಗುವ ಲಾಭವಾದರೂ ಏನಣ್ಣ?
ನೋಡಪ್ಪ, ಅವನು ತೆಗೆಸಿಕೊಂಡು ಬಂದಿರುವುದು ಆ ಜಮೀನ್ದಾರನ ಕಾಗದ ಪತ್ರಗಳಪ್ಪ. ಆ ಕಾಗದ ಪತ್ರಗಳಿಂದ ನಿನಗಾಗುವ ನಷ್ಟವೇನಾದ್ರೂ ಏನಪ್ಪ? ಅದು ಅಲ್ಲದೆ ಅಷ್ಟಕ್ಕೂ ಆ ಕಾಗದ ಪತ್ರಗಳಿಗೂ ನಿನಗೂ ಏನು ಸಂಬಂಧನಪ್ಪ?
ಸಂಬಂಧ ಸಂಬಂಧ ಇದೆಯಪ್ಪ, ಸಂಬಂಧ ಇದೆ. ಸತ್ತು ಹೋಗಿರುವ ನನ್ನ ತಂದೆ ತಾಯಿಗೂ ಆ ಹೊಲಕ್ಕೂ ಸಂಬಂಧ ಇದೆಯಪ್ಪ, ಸಂಬಂಧ ಇದೆ. ಏನಂತ ಹೇಳಲಪ್ಪ, ಏನಂತ ಹೇಳಲಿ?
ಅಂದರೆ ನಿನ್ನ ಮಾತಿನ ಅರ್ಥ ಏನಂತ ಹೇಳಪ್ಪ, ಏನಂತ ಹೇಳಿ ನಿನ್ನ ಮನಸ್ಸಿನ ನೋವನ್ನಾದ್ರೂ ಕಡಿಮೆ ಮಾಡಿಕೊಳ್ಳಪ್ಪ.
ಹೇಳ್ತೀನಪ್ಪ, ಹೇಳ್ತೀನಿ. ಧರ್ಮದ ದೊರೆಯಾದ ನಿಮ್ಮ ಮುಂದ ಹೇಳ್ತೀನಿ. ಹಿಂದೆ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಊರಿನ ಶ್ರೀಮಂತ ವಸಂತರಾವ್ ದೇಸಾಯಿ ನನ್ನ ತಂದೆ ದಿಕ್ಕಿಲ್ಲದ ಪರದೇಶಿಗಳಾದ ಆ ಜಯರಾಜ್ ಮತ್ತು ಪೃಥ್ವಿರಾಜ್ಗೆ ಅನ್ನ ಕೆಲಸ ಕೊಟ್ಟು ನನ್ನ ತಂದೆಗೆ ಕಣ್ಣು ಹಾಕಿದರು. ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಸರ್ವ ಆಸ್ತಿಯನ್ನು ಲಪಟಾಯಿಸಿ ನನ್ನನ್ನು ದಿಕ್ಕಿಲ್ಲದ ಪರದೇಶನ್ನಾಗಿ ಮಾಡಿ ದರ್ಪದಿಂದ ಮೆರೆತಿದ್ದಾರೆ.
ಅದಕ್ಕೆ ಸರ್ಪಗಾವಲು ಹಾಕಿ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಪಡೆದುಕೊಳ್ಳದೆ ಹೋದ್ರೆ, ನಾನು ನನ್ನ ತಂದೆ ಆತ್ಮಕ್ಕೆ ಶಾಂತಿ ಕೊಡದೆ ಹೋದರೆ ನಾನು ಕಲಿಯುಗದಲ್ಲಿ ಕರ್ಣಾಗಿ ಹುಟ್ಟಿದಕ್ಕೆ ಸಾರ್ಥಕವಾಗುತ್ತೆ ನನ್ನ ಜನ್ಮ.
ಅಂದರೆ ನೀನು ವಸಂತ ದೇಸಾಯಿಯವರ ಮಗ ಕರ್ಣ ದೇಸಾಯಿನಾ?
ಹೌದು ಅಣ್ಣ, ನಾನೇ ವಸಂತ ದೇಸಾಯಿಯವರ ಮಗ ಕರ್ಣ ದೇಸಾಯಿ. ನಿಮಗೆ ನಮ್ಮ ತಂದೆಯವರ ತಾಯಿಯವರ ಬಗ್ಗೆ ಗೊತ್ತಾ?
ಗೊತ್ತಪ್ಪ, ಗೊತ್ತು. ನಿನ್ನ ತಂದೆ ತಾಯಿಯವರ ಬಗ್ಗೆನೂ ಗೊತ್ತು, ನಿನ್ನ ತಮ್ಮಂದಿರ ಬಗ್ಗೆನೂ ಗೊತ್ತಪ್ಪ, ಗೊತ್ತು. ಅಷ್ಟೇ ಅಲ್ಲಕ್ಕ ಅಷ್ಟೇ ಯಾಕಪ್ಪ, ನಿನ್ನ ತಂದೆ ತಾಯಿಯವ್ರನ್ನ ಕೊಂದ ಆ ದುಷ್ಟರಾದ ಜಯರಾಜ ಪೃಥ್ವಿರಾಜರ ಬಗ್ಗೆನೂ ಗೊತ್ತಪ್ಪ, ಗೊತ್ತು.
ಹಾಗಾದ್ರೆ ನಿಮಗೆ ಏನು ಗೊತ್ತಿದೆ ಹೇಳಪ್ಪ, ಹೇಳಿ, ನಿಮ್ಮ ಕೈ ಮುಗಿದು ಕೇಳ್ತೀನಿ.
ನಿನ್ನ ತಂದೆ ತಾಯಿಯರನ್ನ ಕೊಲೆ ಮಾಡಿ ಸಾಯಿಸಿದ್ದು ನಿಜನಪ್ಪ, ನಿಜ. ಆದರೆ ನಿನ್ನ ತಮ್ಮಂದಿರು ಸತ್ತಿಲ್ಲಪ್ಪ, ಸತ್ತಿಲ್ಲ, ಅವರು ಬದುಕಿದ್ದಾರೆ.
ಏನು, ನನ್ನ ತನ್ ತಮ್ಮಂದಿರು ಸತ್ತಿಲ್ಲವೇ? ಬದುಕಿದ್ದಾರೆ? ಎಲ್ಲಿದ್ದರಪ್ಪ, ಹೇಗಿರುವರು? ಹೇಳಪ್ಪ, ಹೇಳು.
ಹೇಳ್ತೀನಪ್ಪ, ಹೇಳ್ತೀನಿ. ಬಡವರ ಬಂಧು ದೀನ ದಲಿತರ ಯಜಮಾನ, ಈ ಊರಿನ ಹೆಣ್ಣು ಮಕ್ಕಳಿಗೆ ತಂದೆ ತಾಯಿ ಅಂತಿದ್ದ ನಿನ್ನ ತಂದೆಯ ಮನೆಯನ್ನು ನನ್ನ ಅಕ್ಕ ಕೆಲ್ಸಕ್ಕಿದ್ದಳಪ್ಪ, ಕೆಲ್ಸಕ್ಕಿದ್ದಳು. ಆದರೆ ಒಂದು ದಿನ ಅಕ್ಕನನ್ನು ನೋಡಲೆಂದು ನಿಮ್ಮ ಮನೆಗೆ ಬಂದಪ್ಪ. ಸದಾ ದೇವರ ಮನೆಯಂತಿದ್ದ ನಿಮ್ಮ ಮನೆ ಅವತ್ತು ಸ್ಮಶಾನದಿಂದ ಆವರಿಸಿತ್ತಪ್ಪ, ಸ್ಮಶಾನದಿಂದ ಆವರಿಸಿತ್ತು. ಒಳಗೆ ಬಂದು ನೋಡಿದರೆ ರಕ್ತದ ಮಡುವಿನಲ್ಲಿ ನಿನ್ನ ತಂದೆ ತಾಯಿಯರು ಜೀವ ಬಿಟ್ಟಿದ್ರಪ್ಪ, ಜೀವ ಬಿಟ್ಟಿದ್ರು. ಇದನ್ನು ಕಂಡು ಗಾಬರಿಯಿಂದ ನನ್ನ ಅಕ್ಕನನ್ನು ಕೂಗಲಾರಂಭಿಸಿದೇನಪ್ಪ. ಆದ್ರ ಸಾಯುವ ಸ್ಥಿತಿಯಲ್ಲಿದ್ದ ನನ್ನ ಅಕ್ಕ ನಿನ್ನ ಇಬ್ಬರು ತಮ್ಮಂದಿರು ಮತ್ತು ಅವಳ ಮಗಳಾದ ಗಂಗಾಳನ್ನು ಒಂದು ಕೋಣೆಯಲ್ಲಿ ಬಚ್ಚಿಟ್ಟಿದ್ದಳಪ್ಪ, ಬಚ್ಚಿಟ್ಟಿದ್ದಳು. ನಾನು ಬಂದಿದ್ದನ್ನು ನೋಡಿ ನನ್ನ ಅಕ್ಕ ಅವತ್ತು ನನ್ನ ನನ್ನನ್ನ ಕರೆದು ಆ ಜಯರಾಜ ಪೃಥ್ವಿರಾಜರಿಂದ ನಿನ್ನ ತಮ್ಮಂದಿರನ್ನು ನಿನ್ನನ್ನು ಪಾರ ಮಾಡಿ ನನ್ನ ಹತ್ರ ವಚನ ತೆಗೆದುಕೊಂಡಳಪ್ಪ. ಇವರಿಬ್ಬರನ್ನು ನೀವೇ ಸಾಕಿ ಸಲುವಿ, ಜೊತೆಗೆ ನನ್ನ ಮಗಳನ್ನು ನೀವೇ ಸಾಕಿ ಎಂದು ವಚನ ತೆಗೆದುಕೊಂಡಳಪ್ಪ, ವಚನ ತೆಗೆದುಕೊಂಡಳು. ಅವತ್ತೇ ಆ ವಚನವನ್ನ ಪಾಲಿಸಲಿಕ್ಕಾಗಿ ನಾನು ಮದುವೆಯನ್ನಾಗದೆ ನನ್ನ ಸಹೋದರರನ್ನ ನನ್ನ ಮಕ್ಕಳೆಂದು ತಿಳಿದುಕೊಂಡು ಅವರನ್ನು ಅವರನ್ನು ಸಾಕಿದ್ದೇನಪ್ಪ. ನನ್ನ ಹೃದಯದಲ್ಲಿದ್ದ ಬಚ್ಚಿಟ್ಟ ನೋವನ್ನ ಇವತ್ತ ನಿನ್ನ ಮುಂದೆ ಬಿಚ್ಚಿಟ್ಟೇನಪ್ಪ, ಬಿಚ್ಚಿಟ್ಟೆ.
ಹಾಗಾದ್ರೆ ನನ್ನ ತಮ್ಮಂದಿರು ಎಲ್ಲಿದ್ದಾರಣ್ಣ, ಎಲ್ಲಿದ್ದಾರೆ? ಹೇಳಪ್ಪ ಹೇಳು.
ಅಣ್ಣ, ಅಂದರೆ ನಾವು?
ಹೌದಪ್ಪ, ಇವನು ನಿನ್ನ ಅಣ್ಣ ಕರ್ಣ. ಕರ್ಣ ಇವನೇ ನಿನ್ನ ತಮ್ಮ ಅರ್ಜುನನಪ್ಪ, ಅರ್ಜುನ. ಇನ್ನೊಬ್ಬ ಶಂಕರ ಮನೆಯಲ್ಲಿದ್ದಾನಪ್ಪ, ಮನೆಯಲ್ಲಿದ್ದಾನೆ.
ತಮ್ಮ ಅರ್ಜುನ.
ಅಣ್ಣ.
ಲೇ ಜಯರಾಜ, ಪೃಥ್ವಿರಾಜ, ಮೋಸದಿಂದ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ಪದ್ಮಾಸಲ್ ಮಕ್ಕಳ, ನೀವು ಯಾವ ಹೊತ್ತಿನಲ್ಲಿ ಅಡಗಿದರು ಸರಿ, ನಿಮ್ಮನ್ನು ಮೇಲಕ್ಕೆ ತಂದು ನಿಮ್ಮ ಶಿರವನ್ನು ಕತ್ತರಿಸಿ ನನ್ನ ತಂದೆ ತಾಯಿಯ ಆತ್ಮಕ್ಕೆ ಶಾಂತಿ ಕೊಡುತ್ತೇನೆ. ಅಂದಾಗಲೇ ನನ್ನ ಹೃದಯದ ಅಗ್ನಿಕುಂಡಕ್ಕೆ ನೆಮ್ಮದಿ.
ಅಣ್ಣ, ಏ ಜಯರಾಜ, ಕರ್ಮದಿಂದ ಮೆರೆಯುತ್ತಿರುವ ನಿಮಗೆ ಧರ್ಮ ಕೊಡುವ ತೀರ್ಪು ಹತ್ತಿರ ಬಂದಾಯಿತು. ಇನ್ನು ಆ ದೇವರೇ ಬಂದರೂ ನಿಮ್ಮನ್ನ ಕಾಪಾಡಲಿಕ್ಕೆ ಯಾರಿಂದಾನೂ ಸಾಧ್ಯವಿಲ್ಲ.
ನೋಡ್ರಪ್ಪ, ಅವಸರದಲ್ಲಿ ಕೊಯ್ದುಕೊಂಡ ಮೂಗು ಆಮೇಲೆ ನಮ್ಗೆ ತಾನೇ ನೋವು ಮಾಡುತ್ತಪ್ಪ. ಅದಕ್ಕೋಸ್ಕರ ಒಬ್ಬೊಬ್ಬರಾಗಿ ಹೋರಾಡೋದಕ್ಕಿಂತ ಇಬ್ಬರು ಸೇರಿ ನನ್ ನಿಮ್ಮ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಈ ಕಲಿಯುಗದಲ್ಲಿ ಕರ್ಣಾರ್ಜುನರಾಗಿ ಬಾರಪ್ಪ, ಕರ್ಣಾರ್ಜುನರಾಗಿ ಬಾಳಿ. ಆವಾಗಲೇ ನಿಮ್ಮ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ ಸಿಗೋದಪ್ಪ. ಆವಾಗಲೇ ಇಷ್ಟು ದಿನ ನನ್ನ ಜನ್ಮ ಸಾರ್ಥಕವಾಗಿತ್ತಪ್ಪ, ಸಾರ್ಥಕವಾಗುತ್ತೆ.
ಅಣ್ಣ, ಅವರ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸಿ ನಮ್ಮ ಸರ್ವ ಆಸ್ತಿಯನ್ನು ವಶಪಡಿಸಿಕೊಂಡು ಈ ಊರಿನಲ್ಲಿ ನ್ಯಾಯ, ನೀತಿ, ಧರ್ಮವನ್ನ ಎತ್ತಿ ಹಿಡಿಯುತ್ತೇವಪ್ಪ, ಎತ್ತಿ ಹಿಡಿಯುತ್ತೇವೆ.
ಅಷ್ಟೇ ಅಲ್ಲ, ನಾ ಮೊನ್ನೆ ಜಯರಾಜ್ ಸಾವುಕಾರ ಮನೆಗೆ ಆಸ್ತಿ ಕೇಳಲಿಕ್ಕೆ ಹೋಗಿದ್ದೆ. ಆದ್ರೆ ಅವನು ಆ ವಿಲ್ ತೆಗೆದುಕೊಂಡು ಬಾ ಅಂದೇ ಕೊಡ್ತೇನೆ ಅಂದ. ಆದ್ರೆ ಆ ವಿಲ್ಲು ಅವತ್ತೇ ಸುಟ್ಟೋಗಿದೆ ಅಂತ ಎಲ್ಲ ಊರ್ ಜನ ಮಾತಾಡ್ಕೊಳ್ತಾ ಇದೆ ಇಲ್ಲ.
ಸುಟ್ಟೋಗಿಲ್ಲಪ್ಪ ಕಾಗದ ಪತ್ರಗಳು. ಅವು ಕಾಗದ ಪತ್ರಗಳು ನನ್ನ ಹತ್ರ ಇವೆಯಪ್ಪ, ನನ್ನ ಹತ್ರ ಇವೆ ಅಂದು ನನ್ನ ಅಕ್ಕ ಕಾಗದ ಪತ್ರಗಳನ್ನು ನನ್ನ ಕೈಯಲ್ಲಿ ಕೊಟ್ಟು ಜೀವ ಬಿಟ್ಟಿದ್ಲಪ್ಪ, ಜೀವ ಬಿಟ್ಟಿದ್ಲು.
ಲೇ ಜಯರಾಜ, ಪೃಥ್ವಿರಾಜ, ಆರಿ ಹೋಗುವ ದೀಪಕ್ಕೆ ದೀ ಕ್ರಾಂತಿ ಹೆಚ್ಚು ಅನ್ನಂತೆ ನಿಮ್ಮ ಸಾವಿನ ಸಮೀಪ ಸಮೀಪಿಸಿದು. ಪತ್ರದೊಂದಿಗೆ ಅಂತ್ಯಕಾಲ ಹೊತ್ತು ಬರ್ತಿದ್ದಾನೆ ಈ ಸಿಡಿದೆದ್ದ ಸಹೋದರರು.
ಲೇ, ಕೆಟ್ಟದ್ದನ್ನು ಮಾಡಿ ದುಷ್ಟತನದಿಂದ ಮೆರೆಯುತ್ತಿರ ನಿಮಗೆ ಮೆಟ್ಟಿ ನಿಲ್ಲುವ ಗಂಡುಗಲಿಗಳು ಈ ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನರು. ನಿಮ್ಮ ಮೋಸದ ಪರದೆ ಎಂಬ ನಾಟಕಕ್ಕೆ ನಾಂದಿ ಹಾಡಲು ಕಾನೂನಿನ ಬಾಣಗಳೊಂದಿಗೆ ಸಜ್ಜಾಗಿ ಬರುತ್ತಿದ್ದೇವೆ. ಆಶೀರ್ವಾದ ಮಾಡೋಣ, ಆಶೀರ್ವಾದ.
ಎದ್ದೇರಪ್ಪ, ವಿಜಯಶಾಲಿಗಳಾಗಿ ಬನ್ನಿ.
ಅಣ್ಣ, ಇಂದಿನಿಂದ ಈ ನಿನ್ನ ಮಕ್ಕಳು ಸೇಡಿಗಾಗಿ ಸಿಡಿದೆದ್ದ.
ಹುಲಿಗಳಾಗಿ ತರ್ ಕರ್ಮವನ್ನು ತುಳಿದು ಧರ್ಮವನ್ನು ಎತ್ತಿ ಹಿಡಿಯುತ್ತೇವಣ್ಣ, ಎತ್ತಿ ಹಿಡಿಯುತ್ತೇವೆ, ಬರುತ್ತೇವಣ್ಣ.
ಸೂರ್ಯಚಂದ್ರರೇ ನಿಜ ಕಂಗಳು ಗಿರಿ ಶೃಂಗವೇ.
ತಾಯಿ ದುರ್ಗಾ ಮಾತೆ, ಈ ನಿನ್ನ ಇಬ್ಬರು ಮಕ್ಕಳನ್ನು ನಿನಗೆ ಒಪ್ಪಿಸಿದ್ದೇನಮ್ಮ. ನೀನೇ ಇಬ್ಬರನ್ನ ಕಾಪಾಡಮ್ಮ, ಕಾಪಾಡು.